ನಮಸ್ಕಾರ ವೀಕ್ಷಕರೇ, Share vichara ಚಾನೆಲ್ಗೆ ಸ್ವಾಗತ. ಇವತ್ ನಾನು ಈ ವಿಡಿಯೋದಲ್ಲಿ ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿಯಾದ ಮೇಷ ರಾಶಿಯವರ ಬಗ್ಗೆ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ನಿಮ್ಮ ಫ್ಯಾಮಿಲಿಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದ್ರೂ ಮೇಷರಾಶಿಯವರಿದ್ರೆ ಅವರ ಗುಣ, ನಡತೆ, ಸ್ವಭಾವ, ಅವರ ಪಾಸಿಟಿವಿಟಿ ಏನು, ಅವರ ವೀಕ್ನೆಸ್ ಏನು, ಮತ್ತೆ ಅವ್ರಿಗೆ ಬೆಸ್ಟ್ ಕಲರ್ಸ್ ಯಾವ್ದು ಸೂಟ್ ಆಗುತ್ತೆ, ಅವರ ಲಕ್ಕಿ ಡೇಸ್ ಯಾವ್ದು, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ. ಅಯ್ಯೋ ನನ್ಗೆ ನನ್ನ ರಾಶಿನೇ ಗೊತ್ತಿಲ್ವಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದ್ರೆ ನಂಗೆ ರಾಶಿ ತಿಳ್ಕೊಳಕ್ ಆಗಿಲ್ವಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ. ಯಾರಾದ್ರೂ ಅವರ ಹೆಸರು ಚ ಅ ಲ ಇದರಿಂದ ಸ್ಟಾರ್ಟ್ ಆದ್ರೂನು ಅವ್ರನ್ನೂ ಕೂಡ ನಾವು ಮೇಷರಾಶಿ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ಇನ್ಯಾಕ್ ತಡ, ಬನ್ನಿ ಮೇಷರಾಶಿಯವರ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಳ್ಳೋಣ. ಈ ಮೇಷರಾಶಿಗೆ ಮಂಗಳ ಗ್ರಹನು ಅಧಿಪತಿಯಾಗಿರ್ತಾನೆ. ಈ ರಾಶಿಯ ವ್ಯಕ್ತಿಗಳು ವಿಶೇಷ ಗುಣ ಹಾಗೂ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಕಾಣುವಂತವರಾಗಿರ್ತಾರೆ. ಈ ರಾಶಿಯ ವ್ಯಕ್ತಿಗಳು ಅತ್ಯಂತ ಧೈರ್ಯಶಾಲಿಗಳಾಗಿರ್ತಾರೆ, ಒಳ್ಳೆ ಫಿಸಿಕ್ ನ ಹೊಂದಿರ್ತಾರೆ, ಮತ್ತೆ ಎಲ್ಲಾದ್ರಲ್ಲೂ ಉತ್ಸಾಹವನ್ನ ಹೊಂದಿರ್ತಾರೆ. ಯಾವುದೇ ಕೆಲಸ ಮಾಡ್ಬೇಕು ಅಂದ್ರೆ ತುಂಬಾ ಉತ್ಸಾಹದಿಂದ ಮಾಡ್ತಾರೆ. ಇವರ ವ್ಯಕ್ತಿತ್ವ ತುಂಬಾ ಶ್ರೇಷ್ಠವಾಗಿರುತ್ತೆ ಮತ್ತೆ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ ಇವರಿಗೆ. ಯಾವುದೇ ಕೆಲಸ ಆದ್ರೂ ತಾನು ಮುಂದೆ ಹೋಗಿ ಮಾಡುವಂತ ವ್ಯಕ್ತಿಗಳಾಗಿರ್ತಾರೆ. ಜನರು ನಮ್ಮನ್ನ ಫಾಲೋ ಮಾಡ್ಬೇಕು ಅಂತ ಇಷ್ಟಪಡ್ತಿರ್ತಾರೆ ಅವರು. ಸಮಯ ಮತ್ತು ಹಣದ ವಿಚಾರದಲ್ಲಿ ತುಂಬಾ ಉದಾರ ಮನಸ್ಥಿತಿಯನ್ನ ಹೊಂದಿರ್ತಾರೆ. ಯಾರಿಗೆ ಆದ್ರೂನು ಖರ್ಚು ಮಾಡೋದಕ್ಕೆ ಅವರು ಹಿಂದೆ ಮುಂದೆ ನೋಡೋದಿಲ್ಲ. ಮತ್ತೆ ಎಲ್ಲಾರ್ಗೂ ಗೌರವ ಕೊಡುವಂತ ವ್ಯಕ್ತಿತ್ವನ ಇವರು ಹೊಂದಿರ್ತಾರೆ. ರಾಶಿಯ ವ್ಯಕ್ತಿಗಳಿಗೆ ಆತ್ಮವಿಶ್ವಾಸ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಯಾವುದೇ ಕೆಲಸ ಆದ್ರೂ ತುಂಬಾ ಕಾನ್ಫಿಡೆಂಟ್ ಆಗಿ ಮಾಡ್ತಾರೆ. ಸ್ವತಂತ್ರ ಜೀವಿಗಳಾಗಿ ಬದುಕೋದಿಕ್ಕೆ ಇಷ್ಟಪಡ್ತಾರೆ. ಯಾರಾದ್ರೂ ಅವ್ರನ್ನ ಕಂಟ್ರೋಲ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಅದು ಇಷ್ಟ ಆಗಲ್ಲ. ಯಾವುದೇ ಕೆಲಸ ಆದ್ರೂನು ಅಷ್ಟೇನೆ, ಅವ್ರಿಗೆ ಫ್ರೀಡಮ್ ಬೇಕು ಈ ಕೆಲ್ಸನ ಮಾಡೋದಿಕ್ಕೆ, ಆತರ ಇವ್ರು ಇಷ್ಟಪಡ್ತಾರೆ. ಮತ್ತೆ ಇವರು ಆಕ್ರಮಣಕಾರಿ ಗುಣವನ್ನ ಹೊಂದಿರ್ತಾರೆ. ಯಾರ್ದಾರು ಜೊತೆ ಫೈಟ್ಗೆ ಅಂತ ನಿಂತ್ಕೊಂಡ್ರೆ ಇವರು ಸೋಲೋ ಮಾತೇ ಇರಲ್ಲ. ಯಾವುದೇ ಹಿಂಜರಿಕೆ ಇಲ್ಲದೆ ಇವರು ಜಗಳ ಮಾಡ್ತಾರೆ. ಮತ್ತೆ ಇವ್ರಿಗೆ ಸ್ವಲ್ಪ ಪೇಶನ್ಸ್ ಕಡಿಮೆ. ಯಾವುದೇ ಕೆಲಸ ಆಗಿದ ತಕ್ಷಣನೇ ಅದ್ರ ರಿಸಲ್ಟ್ ನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಈ ರಾಶಿ ವ್ಯಕ್ತಿಗಳು ಸಾಮಾನ್ಯವಾಗಿ ಒಂಟಿಯಾಗಿರೋದಕ್ಕೆ ಇಷ್ಟಪಡ್ತಾರೆ. ಮತ್ತೆ ಯಾವಾಗ್ಲೂ ಹಸನ್ಮುಖಿಯಾಗಿರ್ತಾರೆ. ಸ್ವಲ್ಪ ಲಿಮಿಟೆಡ್ ಆಗಿ ಮಾತಾಡ್ತಾರೆ, ತುಂಬಾ ಮಾತಾಡೋದಕ್ಕೆ ಹೋಗಲ್ಲ. ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ. ಮತ್ತೆ ತುಂಬಾ ಬುದ್ಧಿವಂತಿಕೆ ಮತ್ತೆ ಚುರುಕಾಗಿ ಮಾತಾಡೋರಾಗಿರ್ತಾರೆ. ಇವರು ಟ್ರಾವೆಲಿಂಗ್ ನ ಹೆಚ್ಚು ಇಷ್ಟಪಡ್ತಾರೆ. ಹಾಗೆ ಇವರು ಯಾವಾಗ್ಲೂನು ಒಂದೇ ಸ್ಥಳದಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ, ಬೇರೆ ಬೇರೆ ಸ್ಥಳಗಳಲ್ಲಿ ವಾಸ ಮಾಡೋದನ್ನ ಇವರು ತುಂಬಾ ಇಷ್ಟಪಡ್ತಾರೆ. ಈ ಮೇಷರಾಶಿಯವರು ನೋಡೋದಕ್ಕೆ ಹೊರಟಾದ್ರೂನು ಒಳಗಡೆ ತುಂಬಾ ಸಾಫ್ಟ್ ಆಗಿರ್ತಾರೆ. ಮತ್ತೆ ಮನೋಧರ್ಮವನ್ನ ಫಾಲೋ ಮಾಡ್ತಾರೆ. ಮನಸ್ಸಾಕ್ಷಿ ಅನ್ನೋ ವಿಚಾರನ ಅವರು ಕನ್ಸಿಡರ್ ಮಾಡ್ತಾರೆ ಯಾವಾಗ್ಲೂನು. ಮತ್ತೆ ತಮ್ಮದೇ ಆದ ಗುರಿಯನ್ನ ರೂಪಿಸ್ಕೊಳ್ಳೋದಕ್ಕೆ ಯಾವಾಗ್ಲೂ ಶ್ರಮ ಪಡ್ತಾ ಇರ್ತಾರೆ. ಹಾಗೆ ತುಂಬಾ ಸ್ವಾಭಿಮಾನಿಗಳು ಕೂಡ ಆಗಿರ್ತಾರೆ. ಈ ರಾಶಿಯವರಿಗೆ ಸಾಹಸ ಕೆಲಸಗಳಲ್ಲಿ ಹೆಚ್ಚಿನ ಆಸಕ್ತಿ ಇರುತ್ತೆ. ಇವರು ಯಾವ್ದಾದ್ರು ಕೆಲ್ಸನ ಒಂಥರ ಟಾಸ್ಕ್ ತರ ಕನ್ಸಿಡರ್ ಮಾಡ್ತಾರೆ. ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೇಕು, ಇದು ನನ್ ಕೈಲಿ ಆಗಲ್ಲ ಆ ತರ ಅನ್ಕೊಳ್ಳೋದೇ ಇಲ್ಲ. ಹಿಂದೆ ಮುಂದೆ ನೋಡದೆ ಧೈರ್ಯವಾಗಿ ಮುನ್ನುಗ್ಗುವಂತ ಸ್ವಭಾವವನ್ನ ಇವ್ರು ಹೊಂದಿರ್ತಾರೆ. ಆ ಕೆಲಸದಲ್ಲಿ ಏನಾದ್ರೂ ತಡೆ ಬಂತು ಅಂತಂದ್ರೆ ಅಲ್ಲಿಗೆ ಸ್ಟಾಪ್ ಆಗೋದಿಲ್ಲ ಇವರು. ಇನ್ನೇನಾದ್ರೂ ಬೇರೆ ದಾರಿ ಹುಡುಕಿ ಆ ಕೆಲಸನ ಕಂಪ್ಲೀಟ್ ಮಾಡೇ ಮಾಡ್ತಾರೆ. ಈ ವ್ಯಕ್ತಿಗಳು ದೈಹಿಕವಾಗಿ ಅಲ್ಲದೆ ಮಾನಸಿಕವಾಗಿ ಕೂಡ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ. ಯಾವುದೇ ಕೆಲಸ ಕೊಟ್ಟರು ಫಾಸ್ಟ್ ಆಗಿ ಮಾಡುವಂತ ಗುಣನ ಹೊಂದಿರ್ತಾರೆ. ಯಾವ್ದಾದ್ರು ವಿಚಾರ ಹೇಳಿದ್ರೆ ಅದರದ್ದು ಪಾಸಿಟಿವ್ ಮತ್ತೆ ನೆಗೆಟಿವ್ ಎರಡನ್ನೂ ಯೋಚನೆ ಮಾಡಿ ಆದಷ್ಟು ಬೇಗ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಸಾಮರ್ಥ್ಯ ಕೂಡ ಇವರಿಗೆ ಇರುತ್ತೆ. ಈ ರಾಶಿ ವ್ಯಕ್ತಿಗಳು ತಮ್ಮ ಸಂಬಂಧಿಕರ ಜೊತೆ, ಸ್ನೇಹಿತರ ಜೊತೆ, ಸಹೋದ್ಯೋಗಿಗಳ ಜೊತೆ ತುಂಬಾ ಪ್ರಾಮಾಣಿಕವಾಗಿರ್ತಾರೆ. ಇವ್ರಿಗೆ ಫಾಸ್ಟ್ ಕಾರ್ಸ್, ಬೈಕ್ ಇದ್ರ ಮೇಲೆ ಸ್ವಲ್ಪ ಆಸೆ ಇರುತ್ತೆ. ಹಾಗೆ ಚಿನ್ನದ ಮೇಲೂ ಸ್ವಲ್ಪ ವ್ಯಾಮೋಹ ಇರುತ್ತೆ. ಇವ್ರಿಗೆ ಬ್ರಾಂಡೆಡ್ ಬಟ್ಟೆಗಳು ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಕರಿಯರ್ ಅಂತ ಬಂದ್ರೆ ಸ್ವಂತ ವ್ಯಾಪಾರ ಇವ್ರಿಗೆ ಮ್ಯಾಕ್ಸಿಮಮ್ ಯಶಸ್ಸನ್ನ ತಂದ್ಕೊಡುತ್ತೆ. ಹಾಗೆ ಇವ್ರಿಗೆ ಪೊಲೀಸು ಅಥವಾ ಸೇನೆ ಇದೆಲ್ಲ ಆಗ್ಬರುತ್ತೆ. ಮತ್ತೆ ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಕೂಡ ಇವ್ರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ನೆಗೆಟಿವ್ಸ್ ಏನಪ್ಪಾ ಅಂತ ಅಂದ್ರೆ ಏನೇ ವಿಚಾರ ಕೇಳಿದ್ರು ಎಗ್ರಿ ಎಗ್ರಿ ಬೀಳೋ ತರ ಈ ತರ ಮಾತಾಡ್ತಿರ್ತಾರೆ. ಸೊ ಅದು ಇವ್ರದ ನೆಗೆಟಿವ್ ಪಾಯಿಂಟ್ಸ್ ಅಂತ ಹೇಳ್ಬೋದು. ಹಾಗೆ ಬೇಗ ಕೋಪ ಮಾಡ್ಕೊಬಿಡ್ತಾರೆ. ಒಂದೊಂದ್ಸತಿ ಇವರೇ ಅತಿಯಾಗಿ ಯಾವ್ದಾರ ವಿಚಾರಕ್ಕೆ ಮಾತಾಡ್ಬಿಟ್ಟು ಆಮೇಲೆ ಇವರೇ ಪಶ್ಚಾತ್ತಾಪ ಪಡ್ತಾರೆ. ಸ್ವಲ್ಪ ತಾಳ್ಮೆ ಕೊರತೆ ಇದೆ. ನೋಡೋದಕ್ಕೆ ತುಂಬಾ ಧೈರ್ಯವಂತರೇ ಆದ್ರೂ ಇವರು ಸ್ವಲ್ಪ ಭಾವನಾತ್ಮಕ ಜೀವಿಗಳಾಗಿರ್ತಾರೆ. ಸ್ವಲ್ಪ ಎಮೋಷನಲಿ ಕೂಡ ಇವರು ಸಮ್ ಟೈಮ್ ಡಿಸ್ಟರ್ಬ್ ಆಗೋ ಚಾನ್ಸಸ್ ಇರುತ್ತೆ. ಯಾರು ವಿಚಾರಕ್ಕೆ ಬೇಜಾರಾದ್ರೆ ಸ್ವಲ್ಪ ಡಿಪ್ರೆಷನ್ ಲೆವೆಲ್ಗೆ ಹೋಗ್ಬಿಡ್ತಾರೆ. ಅಷ್ಟು ಸ್ವಲ್ಪ ಸೆನ್ಸಿಟಿವ್ ಕೂಡ ಇರ್ತಾರೆ. ಸಮ್ ಟೈಮ್ ಸ್ವಲ್ಪ ಸೆಲ್ಫಿಶ್ ಆಗು ಯೋಚನೆ ಮಾಡ್ತಾರೆ. ಸೊ ಇಷ್ಟನ್ನ ಬಿಟ್ರೆ ಇವ್ರದ್ದು ಯಾವುದೇ ನೆಗೆಟಿವ್ಸ್ ಇಲ್ಲ. ಕೋಪನ ಕಡಿಮೆ ಮಾಡ್ಕೊಂಡ್ರೆ ಇವ್ರಿಗೆ ತುಂಬಾ ಒಳ್ಳೇದು ಅಂತ ಸಜೆಷನ್ಸ್ ಕೊಡ್ಬೋದು. ಕಲರ್ ಅಂದ್ರೆ ರೆಡ್ ಕಲರ್ ಆಗುತ್ತೆ. The best day ಅಂದ್ರೆ ಟ್ಯೂಸ್ಡೇ, ಮಂಗಳವಾರ. ಮೇಷರಾಶಿಯವ್ರಿಗೆ ಒನ್ ಟಿಪ್ಸ್ ಏನ್ ಕೊಡ್ಬೋದು ಅಂದ್ರೆ, ನೀವು ಸಹನೆಯನ್ನ ಬೆಳೆಸ್ಕೊಂಡ್ರೆ ಏನನ್ನ ಬೇಕಾದ್ರೂ ಸಾಧಿಸ್ಬೋದು. ನೀವು ಮೇಷರಾಶಿಯವರೇ ಆಗಿದ್ರೆ ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ತರ ವಿಡಿಯೋಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.